ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಕಂಟ್ರಾಕ್ಟರ್ ಅಸೋಸಿಯೇಷನ್ ದೂರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದು, ಹಿಂದೆ ಬಿಜೆಪಿ ಸರ್ಕಾರ ಮಂಜೂರು ಮಾಡಿದ 32,000 ರೂಪಾಯಿಯನ್ನ ಹಣವನ್ನ ಹಂತ ಹಂತವಾಗಿ ಬಿಡುಗಡೆ ಮಾಡ್ತೀವಿ ಎಂದರು. ಈ ಬಗ್ಗೆ ಮಾತನಾಡಿದ ಅವರು, ಕಂಟ್ರಾಕ್ಟರ್ ಅಸೋಸಿಯೇಷನ್ ದೂರು ವಿಚಾರಕ್ಕೆ ನಮ್ಮ ಇಲಾಖೆ ಸಭೆ ಮಾಡಿದ್ದೀವಿ. ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸಲು ಪ್ರಯತ್ನ ಮಾಡ್ತಾ ಇದ್ದೇವೆ. ಜೊತೆಗೆ ಅಸೋಸಿಯೇಷನ್ ಬೇಡಿಕೆ ಬಗ್ಗೆ ಚರ್ಚೆಯಾಗಿದೆ ಎಂದರು. ಇದೇ ವೇಳೆ ದಲಿತ ನಾಯಕರ ಡಿನ್ನರ್ ಮೀಟಿಂಗ್ ಪ್ರಸ್ತಾಪದ ಬಗ್ಗೆ ಮಾತನಾಡಿ, ಇಂದು ಶಾಸಕಾಂಗ ಪಕ್ಷದ ಸಭೆ ಇದೆ. ಆ ಸಭೆಯಲ್ಲಿ ದಲಿತ ಸಮುದಾಯದ ಎಲ್ಲ ಶಾಸಕರು ಇರ್ತಾರೆ. ಈ ಹಿನ್ನೆಲೆ ಆ ಸಭೆಯಲ್ಲಿ ಚರ್ಚೆ ಆಗ್ಬೇಕಲ್ಲ, ಈ ಬಗ್ಗೆ ಪರಮೇಶ್ವರ್ ಅವರಿಗೂ ಹೇಳ್ತೀನಿ ಅಂತ ಜಾರಕಿಹೊಳಿ ಹೇಳಿದ್ರು.
ಅವರೆಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ನಾವು ಚರ್ಚೆ ಮಾಡ್ತೀವಿ. ಹೊಂದಾಣಿಕೆ ಮೇಲೆ ಬಗೆಹರಿಸೋದು ಹೇಳಿದ್ವಿ. ನಮ್ಮ ಇಲಾಖೆ ಸಂಬಂಧಪಟ್ಟಂತೆ ಮಿಕ್ಕಿದ್ದು ಏನು ಬರೀತಾರ ಅಂತ ಅದ್ರ ಬಗ್ಗೆ ಗೊತ್ತಿಲ್ಲ. ನಮ್ಮ ಇಲಾಖೆ 3-4 ದಿನದಿಂದ ಸಭೆ ಆಗಿದೆ ಅಸೋಸಿಯೇಷನ್ದಲ್ಲಿ. ಸೊ ಅವ್ರ ಬೇಡಿಕೆಗಳನ್ನ ಎಲ್ಲ ಚರ್ಚೆ ಮಾಡಿದ್ವಿ. ಸೊ ಅದಕ್ಕೆ ಸರ್ಕಾರ ಅದ್ರ ಪರವಾಗಿ ಕೆಲಸ ಮಾಡೋದು ಅಂತ ಹೇಳಿದ್ವಿ.
32 ಸಾವಿರ ಕೋಟಿ ಏನು ಬಾಕಿ ಇದಾವೆ. ಸೊ ಯಾವ ಹಂತದಲ್ಲಿ ಇದು ಬಗೆಹರಿಬಹುದು?
ಸಮಯ ಬೇಕಾಗ್ತದೆ. ಯಾಕಂದ್ರೆ ಹಿಂದೆ ಬಿಜೆಪಿ ಸರ್ಕಾರ ಗ್ರಾಂಟ್ ಇಲ್ಲದೆ ಅವರು ಕಾಮಗಾರಿಗಳನ್ನ ಮಂಜೂರು ಮಾಡಿದ್ದು, ಇದು ಮೊದಲನೇ ಮಹಾ ದೊಡ್ಡ ತಪ್ಪಾಗಿದೆ. ಹೀಗಾಗಿ ಅದು ಕೊಡಬೇಕಾದ್ರೆ ಟೈಮ್ ಆಗೇ ಆಗುತ್ತೆ. ಸೊ ಹಂತ ಹಂತವಾಗಿ ಕೊಡ್ತೀವಿ ಅವ್ರದ್ದು ಹಣವನ್ನು.
ಸರ್, ಈಗ ಬಿಜೆಪಿ ಸರ್ಕಾರಕ್ಕೂ ಕಾಂಗ್ರೆಸ್ ಸರ್ಕಾರ ಹೊರ್ತಾಗಿಲ್ಲ ಅಂತ, ಈಗ ಬಿಜೆಪಿ ಸರ್ಕಾರದಂತೆ ಈಗ ಕಾಂಗ್ರೆಸ್ ಸರ್ಕಾರದಲ್ಲೂ ಕಾಂಟ್ರಾಕ್ಟರ್ಗಳು ಒಬ್ಬರ ಮೇಲೆ ಒಬ್ರು ಕಂಪ್ಲೇಂಟ್ ಮಾಡ್ತಲೇ ಇದ್ದಾರೆ.
ಇಲ್ಲ, ನಮ್ಮ ಇಲಾಖೆ ಬಗ್ಗೆ ಇಲ್ಲ. ಬಹುಶಃ ನಮ್ಮ ಇಲಾಖೆ ಇದ್ದಾಗ ಕಾಣೋಲ್ಲ. ಅದರಲ್ಲಿ ಇದೇ ಹೇಳ್ತೀವಿ, ಸಭೆ ಮಾಡಿದ್ದೀವಿ, ನಮ್ಮಲ್ಲಿ ಏನಾದರೂ ಪರಿಹಾರ ಮಾಡುವಂಥ ಪ್ರಯತ್ನ ಮಾಡ್ತೀವಿ ಅಷ್ಟೇ.
ಸರ್, ಇವತ್ತು ಶಾಸಕಾಂಗ ಪಕ್ಷದ ಸಭೆ ಇದೆ, ಮತ್ತೆ ಏನಾದರೂ ದಲಿತ ಸಮುದಾಯದ ಸಚಿವರ ಸಭೆ ಬಗ್ಗೆ ಅಲ್ಲಿ ಪ್ರಸ್ತಾಪ ಆಗುತ್ತಾ ಅಂತ?
ಇಲ್ಲ, ಅದನ್ನು ಅದಕ್ಕೆ ಹೆಡ್ ಇದ್ದಾರೆ ಹೋಮ್ ಮಿನಿಸ್ಟರ್.
ಅಲ್ಲ, ನೀವು ಕೂಡ ಎಡ್ಡಿದ್ದೀರಲ್ಲ ಸರ್.
ನಾವು ಅದ್ರ ಮೆಂಬರ್ ಅಷ್ಟೇ.
ಸರ್, ಈಗ
ಪ್ರಸ್ತಾಪ ಮಾಡಬೇಕಾದ್ರೆ ಅವ್ರವ್ರು ಮಾಡಲಿ ನೋಡೋಣ.
ಒಟ್ಟೊಂದು ಕೋರ್ ಟೀಮ್ ಅಲ್ವಾ ಸರ್ ಎಲ್ಲ ಸೇರಿ, ಹಾಗಾಗಿ
ಅಲ್ಲ, ನಾವು ಮೆಂಬರ್, ಅದಕ್ಕೆ ಚೇರ್ಮನ್ರು ಹೋಮ್ ಮಿನಿಸ್ಟರ್ ಇದ್ದಾರೆ, ಅವ್ರು ಪ್ರಸ್ತಾಪ ಮಾಡಬೇಕು.
ಪ್ರಭಾವಿ ಮೆಂಬರ್ ಅಲ್ವಾ ಸರ್ ನೀವು?
ನಾವು ಮತ್ತೆ ಮಾಡ್ತೀವಿ, ಅನುಮತಿ ಕೊಡಿ ಅಂತ ಕೊಟ್ಟರೆ ಮಾಡೋ. ಈ ಸಲ ಗ್ರ್ಯಾಂಡಾಗಿ ಮಾಡೋಣ.
ಸರ್, ಫೆಬ್ರವರಿ 2ನೇ ತಾರೀಕು ಚಿತ್ರದುರ್ಗದಲ್ಲಿ ಸಮುದಾಯ ಸಮಾವೇಶವನ್ನು ಮಾಡ್ತಾ ಇದ್ದೀರಾ ಅಂತ ಚರ್ಚೆ ಚಿತ್ರದುರ್ಗದಲ್ಲಿ.
ಎಲ್ರಿ ಅಂತ ಸಮಸ್ಯೆ ಯಾವುದಿಲ್ಲ.
ಸರ್, ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ನಿಮ್ದು ಮತ್ತೆ DK Suresh ಅವರ ನಡುವೆ ಈಗ ತಿಕ್ಕಾಟ ಶುರುವಾಗಿದೆ ಅಂತ.
ಇಲ್ಲ, ಮಾಡುವಂಥ ಪ್ರಸ್ತಾವನೆ ಇಲ್ಲ ಇಲ್ಲ. ಯಾರು ನಾವು ತಿಕ್ಕಾಟ ನಾವು ಕೂಗಾಟ ಮಾಡಿದ್ರೆ ಮಾಡೋರು ಯಾರು? ಮಾಡಲಿಕ್ಕೆ ಇನ್ನೂ ವೇದಿಕೆ ಸೃಷ್ಟಿ ಆಗಿಲ್ಲ. ಆದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಅದ್ರ ಬಗ್ಗೆ ಯಾವ ಚರ್ಚೆ ಇಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.